ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರುಜಿ. ಜನವಶೀಕರಣ ಜನವಶೀಕರಣ ಯಂತ್ರ, ಶ್ರೀ ವಶೀಕರಣ ಯಂತ್ರ, ಪುರುಷ ವಶೀಕರಣ ಯಂತ್ರ,
ಬೇಡ.
ವಾಸ್ತು ದೋಷ ನಿವಾರಣಾ ಯಂತ್ರ, ವ್ಯಾಪಾರ ಅಭಿವೃದ್ಧಿ ಯಂತ್ರ, ಅನಾರೋಗ್ಯ ಸಮಸ್ಯೆಯ ಯಂತ್ರ, ಭೂಮಿ ದೋಷ ನಿವಾರಣಾ ಯಂತ್ರ, ಅರ್ಧಕ್ಕೆ ನಿಂತ ಮನೆಯ ದೋಷ ನಿವಾರಣಾ ಯಂತ್ರ ಹಾಗೂ ಇನ್ನೂ ಹಲವಾರು ಸಮಸ್ಯೆಗಳಿಗೆ ನಮ್ಮ ಹತ್ತಿರ ಯಂತ್ರಗಳನ್ನು ನಾವು ತಯಾರಿಸಿಕೊಡ್ತೇವೆ. ಅರ್ಧಕ್ಕೆ ನಿಂತ ಮನೆಗಳಿಗೆ ಅಷ್ಟ ದಿಗ್ಬಂಧನವನ್ನು ಸಹ ನಾವು ಮಾಡಿಕೊಡ್ತೇವೆ ಹಾಗೂ ಅರ್ಧಕ್ಕೆ ನಿಂತ ದೇವಸ್ಥಾನಗಳಿಗೆ ಅಷ್ಟ ದಿಗ್ಬಂಧನವನ್ನು ಸಹ ನಾವು ತಯಾರು ಮಾಡಿಸಿಕೊಡ್ತೇವೆ. ದೇವಸ್ಥಾನದ ಅಭಿವೃದ್ಧಿಗೆ ಅಷ್ಟ ದಿಗ್ಬಂಧನವನ್ನು ನಾವು ತಯಾರಿಸಿಕೊಡ್ತೇವೆ ಹಾಗೂ ಯಂತ್ರಗಳು ಅಷ್ಟದಿಗ್ಬಂಧನ ಬೇಕು ಎಂಬುವರು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.